ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಒಂದು ಇಂಪಾರ್ಟೆಂಟ್ ಪ್ರಶ್ನೆ. ವಿದ್ಯಾರ್ಥಿಗಳೇ, ನಾವು ಈಗ ಆರು ಪ್ರಮೇಯ ಆರು ಪಾಯಿಂಟ್ ಒಂದನ್ನ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳು, ಅದನ್ನ ನಾವೀಗ ಏನಂತ ಕರಿತೀವಿ? ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತದ ಪ್ರಮೇಯ ಅಂತ ಕೂಡ ಕರೀತಾರ. ವಿದ್ಯಾರ್ಥಿಗಳೇ, ಇದು ನಿಮ್ಗ ನಾಲ್ಕು ಮತ್ತು ಐದು ಮಾರ್ಕ್ಸ್ ಕೇಳ್ತಕ್ಕಂತ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನ ತೆಗೆದು ನೋಡಿದಾಗ ಅಲ್ಲಿ ಇದನ್ನ ನಾಲ್ಕು ಅಂಕಕ್ಕೂ ಕೇಳ್ಯಾರ ಮತ್ತು ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ವಿದ್ಯಾರ್ಥಿಗಳು ಐದು ಅಂಕ ಕೇಳಿದ್ರೆ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಥೇಲ್ಸ್ನ ಪ್ರಮೇಯನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಕೇಳ್ತಾರ. ನಾಲ್ಕು ಅಂಕ ಕೇಳಿದಾದ್ರ ಆ ಹೇಳಿಕೆಯನ್ನು, ಥೇಲ್ಸ್ನ ಪ್ರಮೇಯನ ಹೇಳಿಕೆಯನ್ನು ಅವನೇ ಕೊಡ್ತಾನ, ನೀವು ಸಾಧಿಸ್ಬೇಕು. ವಿದ್ಯಾರ್ಥಿಗಳು, ಬಹಳಷ್ಟು ಇಂಪಾರ್ಟೆಂಟ್ ಆದಂತ ಪ್ರಮೇಯ ಇದು. ಓಕೆ ವಿದ್ಯಾರ್ಥಿಗಳು, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳು, ಇವಾಗ ನಾವು ಥೇಲ್ಸ್ನ ಪ್ರಮೇಯನ ಸಾಧಿಸೋಣ. ಮೊಟ್ಟ ಮೊದಲನೇದಾಗಿ ಹೇಳಿಕೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಹೇಳಿಕೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ರಿಪ್ಪ ಅಂದ್ರೆ ಮುಂದೆ ಸಾಧಿಸೋದೇನು ಕಷ್ಟ ಇರಂಗಿಲ್ಲ ನಿಮಗ. ಹೇಳಿಕೆಯನ್ನೇ ಒಂದ್ ಅಂಕಕ್ಕೆ ಕೇಳ್ತಾನೆ ನಿಮಗ. ಹೇಳಿಕೆ ನೋಡ್ರಿ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಈ ತರ ಒಂದು ಹೇಳಿಕೆ ಅದಪ್ಪ. ಈಗ ನಾವು ಫಸ್ಟ್ನೇ ಕೆಲಸ, ಈ ಪ್ರಮ್- ಯಾವುದೇ ಪ್ರಮೇಯವನ್ನು ಸಾಧಿಸುವಾಗ ಏನಪ್ಪಾ ಅಂದ್ರೆ ಅಲ್ಲಿ ಆ ನಾಲ್ಕು ಹಂತಗಳು ಬರ್ತಾವ. ಮೊದಲನೇನಪ್ಪಾ ಅಂದ್ರೆ ಡಯಾಗ್ರಾಮ್ ಹಾಕ್ಬೇಕು, ಅದಕ್ಕೆ ಅರ್ಧ ಮಾರ್ಕ್ಸ್ ಇರ್ತೈತಿ. ಡಯಾಗ್ರಾಮ್ ಆದ ತಕ್ಷಣ ಏನ್ ಮಾಡ್ಬೇಕಪ್ಪ ಅಂದ್ರೆ ದತ್ತ ಬರಿಬೇಕು, ಅದಕ್ಕೆ ಅರ್ಧ ಮಾರ್ಕ್ಸ್ ಇರ್ತೈತಿ. ದತ್ತ ಆದ ನಂತರ ಸಾಧನೀಯ ಬರಿಬೇಕು, ಏನ್ ಸಾಧಿಸ್ಬೇಕಾಗೈತಿ, ಅದಕ್ಕೆ ಅರ್ಧ ಮಾರ್ಕ್ಸ್ ಇರ್ತೈತಿ. ಅವೆಲ್ಲ ಏನಪ್ಪಾ ಅಂದ್ರ ಮೂರು ಈ ಹೇಳಿಕೆಯನ್ನು ನೋಡ್ಕೊಂಡೇ ಬರಿಬೇಕು. ಇನ್ನು ಮುಂದಿನ ಏನಪ್ಪಾ ಅಂದ್ರ ರಚನೆ ಇರ್ತೈತಿ. ಕೆಲವೊಂದು ಪ್ರಮೇಯಕ್ಕೆ ರಚನೆ ಅವಶ್ಯಕತೆ ಇರ್ತೈತಿ, ಆ ರಚನೆ ಬರಿಬೇಕು, ಅದಕ್ಕೆ ಅರ್ಧ ಮಾರ್ಕ್ಸ್ ಇರ್ತೈತಿ. ಇನ್ನು ಅದ್ರ ನಂತರ ಬರ್ತಕ್ಕಂಥ ಭಾಗ ಅದು ಇಂಪಾರ್ಟೆಂಟ್, ಸಾಧನೆ. ಅದಕ್ಕೆ ಉಳಿದಂತ ಅರ್ಧ ಮಾರ್ಕ್ಸ್ ಪೂರಾ ಇರ್ತಾವಪ್ಪ. ಎರಡು ನಾಲ್ಕು ಮಾರ್ಕ್ಸ್ ಇದ್ರೆ ಅದಕ್ಕೆ ಎರಡು ಮಾರ್ಕ್ಸ್ ಇರ್ತಾವ. ಇವಾಗ ಫಸ್ಟ್ ನೋಡ್ರಿ, ಬಹಳಷ್ಟು ವಿದ್ಯಾರ್ಥಿಗಳ ಡಯಾಗ್ರಾಮ್ ಯಾವ್ದು ಹಾಕ್ಬೇಕು ಅನ್ನೋದೇ ಗೊತ್ತಾಗಂಗಿಲ್ಲ. ಇಲ್ಲಿ ಹೋದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ತ್ರಿಭುಜದ ತ್ರಿಭುಜ ಐತಿ, ತ್ರಿಭುಜದ ಅಂದನಲ್ಲ, ಒಂದು ತ್ರಿಭುಜ ಹಾಕ್ರಿ, ಒಂದು ತ್ರಿಭುಜ ಹಾಕ್ರಿ. ತ್ರಿಭುಜದ ತ್ರಿಭುಜದ ಎರಡು ಬಾಹುಗಳನ್ನು ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳರೇಖೆ ಉಳಿದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಈಗ ನೀವು ತ್ರಿಭುಜದ ಅಂದಾಗ ಒಂದು ತ್ರಿಭುಜ ತೆಗೆದ್ರಿ, ಇದಕ್ಕೆ ಇದು ನಿಮ್ಮದೇ ಆದಂತ ಹೆಸರು ಕೊಡ್ರಿಪ್ಪ ಇದಕ್ಕ. ಈಗ ನಾ ಏನ್ ಕೊಡ್ತೀನಿ ಇದಕ್ಕ? ತ್ರಿಭುಜ ಎ ಬಿ ಸಿ ಅಂತೇಳಿ ಹೆಸರು ಕೊಡ್ತೀನಿ ನಾವು. ತ್ರಿಭುಜದಕ್ಕೆ ಎಷ್ಟು ಬಾವು ಅದಾವ? ಮೂರು ಬಾವು ಅದಾವ. ಎ ಬಿ ಒಂದ್ ಬಾವು, ಎ ಸಿ ಬಿ ಸಿ ಮೂರು ಬಾವು ಅದಾವ. ತ್ರಿಭುಜದ ಎರಡು ಬಾಹುಗಳನ್ನ ಬೇರೆ ಬೇರೆ ಬಿಂದುಗಳಲ್ಲಿ ಛೇದಿಸುವಂತ ಒಂದು ರೇಖೆ ಮೂರನೇ ಬಾಹುಗೆ ಸಮಾಂತರವಾಗಿರ್ತದೆ. ಅಂದ್ರೆ ಈಗ ನಾನು ಏನ್ ಮಾಡಪ್ಪ, ಬಿ ಸಿ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳಿತನು. ಅದೇನ್ ಮಾಡ್ದಪ್ಪ, ಬಿ ಸಿ ಅನ್ನು ಹೊರತುಪಡಿಸಿ ಉಳಿದಂತ ಎರಡು ಬಾಹುಗಳು ಯಾವುದು? ಒಂದು ಎ ಬಿ, ಒಂದು ಎ ಸಿ. ಇವು ಎರಡನ್ನೂ ಬೇರೆ ಬೇರೆ ಬಿಂದುಗಳಲ್ಲಿ ಛೇದಿಸ್ತೈತಿ. ಇಲ್ಲಿ ಛೇದಿಸ್ತಕ್ಕಂಥ ಬಿಂದು ಡಿ, ಎ ಸಿ ಅನ್ನು ಛೇದಿಸ್ತಕ್ಕಂಥ ಬಿಂದು ಇ. ಇವಾಗ ಡಿ ಇ ಏನಾಯ್ತಪ್ಪ ಅಂದ್ರ ಬಿ ಸಿಗೆ ಸಮಾನಾಂತರ ಆಯ್ತು. ಅಂದ್ರೆ ಈಗ ಬಿ ಸಿ ಅನ್ನು ಹೊರತುಪಡಿಸಿ ಡಿ ಏನ್ ಮಾಡ್ತಪ್ಪ, ಎ ಬಿ ಎ ಸಿ ಅಂತ ಸೇರಿಸಿಲ್ಲ, ಅದು ಎರಡು ಸ್- ಸಮಾನುಪಾತದಲ್ಲಿ ವಿಭಾಗಿಸ್ತೈತಿ ಅಂತೇಳಿ ಸಾಧಿಸ್ರಿ ಅಂತ ಹೇಳ್ತಾನ. ಸಮಾನುಪಾತ ಅಂದ್ರೆ ಹೆಂಗಪ್ಪ ಅಂದ್ರೆ ಈಗ A D upon D B, A E upon E C. ನೀವು ಇದನ್ನ ತ- ಬರ್ದಿದ್ದಕ್ಕೆ ಏನಪ್ಪಾ ಅಂದ್ರೆ ಈ ಡಯಾಗ್ರಾಮ್ ಹಾಕಿದಕ್ಕ ಅರ್ಧ ಮಾರ್ಕ್ಸ್ ಸಿಕ್ಕಿರ್ತೈತಿ. ಇವಾಗ ಇದನ್ನೇ ನೀವು ದತ್ತನಾಗ ಬರಿಬೇಕು. ನಾ ಬರ್ದು ನೋಡ್ರಿ ಇವಾಗ ಆಲ್ರೆಡಿ ದತ್ತ. ದತ್ತ ಏನಪ್ಪಾ ಅಂದ್ರ ಯಾವ ಚಿತ್ರ ಅದ? ತ್ರಿಭುಜ ಎ ಬಿ ಸಿ. ತ್ರಿಭುಜ ಎ ಬಿ ಸಿ ಅಲ್ಲಿ ಯಾವ ಸಮಾಂತರ ಅದ? ಡಿ ಇ ಸಮಾಂತರ ಬಿ ಸಿ. ಡಿ ಇ ಸಮಾಂತರ ಯಾವ್ದಪ್ಪ ಅಂದ್ರ ಬಿ ಸಿ ಅದ. ಇದಿಷ್ಟು ಮಾಡಿದಕ್ಕೆ ನಿಮಗೆ ಡಯಾಗ್ರಾಮ್ ಅರ್ಧ ಮಾರ್ಕ್ಸ, ದತ್ತ ಬರೆದಕ್ಕೆ ಅರ್ಧ ಮಾರ್ಕ್ಸ. ನೀವು ಯಾವ ಪಿ ಕ್ಯೂ ಆರ್ ಹೆಸರು ಕೊಟ್ಟಿದ್ರಂದ್ರೆ ಇಲ್ಲಿ ತ್ರಿಭುಜ ಪಿ ಕ್ಯೂ ಆರ್ ಅಂತ ಬರೀರಿ. ಈಗ ಬಿ ಸಿ ಸಮಾಂತರ. ಇನ್ನು ಸಾಧನೀಯ ಏನ್ ಸಾಧಿಸ್ಬೇಕಾಗಿದ್ದು ಬರ್ದು ನೋಡ್ರಿ. ಡಿ ಇ ಬಿ ಸಿಗೆ ಸಮಾಂತರ ಅದ. ಬಿ ಸಿ ಬಿಟ್ಟು ಉಳಿದಂತ ಎರಡು ಬಾಹುಗಳು ಯಾವಪ್ಪ? ಈಚೆ ಕಡೆದ ಎ ಬಿ, ಈ ಕಡೆದ ಎ ಸಿ. ಅಂದ್ರ ಇವೆರಡು ತರ ಅನುಪಾತ A D upon D B ಇಲ್ಲ. ಇನ್ನು ಎ ಸಿ ಮೇಲೆ ನೋಡ್ರಿ ಅನುಪಾತ ಈ ವಿಭಾಗಿಸಾಗತ್ತಿ ಏನಾಗ್ತೈತಪ್ಪ? A E upon E C. ಇವೆರಡು ಸಮ ಅಂತೇಳಿ ಸಾಧಿಸ್ಬೇಕು. ಇದಕ್ಕೆ ಅರ್ಧ ಮಾರ್ಕ್ಸ್, ಇದಕ್ಕೆ ಅರ್ಧ ಮಾರ್ಕ್ಸ್ ಸಿಕ್ಕೈತಿ, ಇದಕ್ಕೆ ಅರ್ಧ ಮಾರ್ಕ್ಸ್, ಈ ಡಯಾಗ್ರಾಮ್ ಹಾಕಿದಕ್ಕೆ ಅರ್ಧ ಮಾರ್ಕ್ಸ್. ನೀವು ಡಯಾಗ್ರಾಮೇ ಹಾಕ್ಲಿಲ್ಲ ಅಂದ್ರ ನಿಮಗೆ ಏನಾಗ್ತದಪ್ಪ ಅಂದ್ರ ಮಾರ್ಕ್ಸ್ ಜೀರೋ ಮಾರ್ಕ್ಸ್. ಎಲ್ಲ ಪೂರಾ ಪ್ರಮೇಯ ಸಾಧಿಸಿದ್ರು ಕೂಡ ನಿಮ್ಗೆ ಏನಪ್ಪ ಅಂದ್ರ ಜೀರೋ ಮಾರ್ಕ್ಸ್. ವಿದ್ಯಾರ್ಥಿಗಳೇ, ಇವಾಗ ಇದನ್ನ ಸಾಧ್ಸಾಕ್ ನಮಗೆ ಒಂದು ರಚನೆ ಅವಶ್ಯಕತೆ ಅದ. ಆ ರಚನೆ ಏನಪ್ಪಾ ಅಂದ್ರ ಇಲ್ಲಿ ನೋಡ್ರಿ, ಎ ಸಿಗೆ ಒಂದು ಲಂಬ ಎಳೀರಿ ಮತ್ತು ಎ ಬಿಗೆ ಒಂದು ಲಂಬ ಎಳೀರಿ. ಲಂಬ ಅಂದ್ರೆ ನಿಮ್ಗೆ ಗೊತ್ತಾದ ತೊಂಬತ್ತು ಡಿಗ್ರಿ ಕೋನ ಏರ್ಪಡಿಸ್ಬೇಕು. ಇದು ಒಂದು ಲಂಬ, ಲಂಬದ ಸಂಕೇತ ಇದು. ಇದಕ್ಕೆ ಒಂದು ಹೆಸರು ಕೊಡ್ರಿ, ಎಂ ಅಂತ ಹೆಸರು ಕೊಡ್ತೀನಿ. ಇದು ಯಾವ್ದಕ್ಕೆ ಲಂಬ ಆಯ್ತಪ್ಪ? ಡಿ ಎಂ ಎ ಸಿ ಬಾಹುಗ್ ಲಂಬ ಆಯ್ತು. ಇನ್ನು ಅದೇ ತರ ಇ ಡಿಗೆ ಒಂದು ಲಂಬ ಹೇಳೋದ್ ಬಿಡ್ರಿ. ಇ ಡಿ ಇ ಎನ್ ಲಂಬ ಹೇಳಿರಿ. ಎ ಬಿ ಬಾಹುಗೆ ಒಂದು ಲಂಬ ಯಾವಪ್ಪ? ಇ ಎನ್ ಲಂಬ ಎ ಬಿ. ಲಂಬ ಅಂದ್ರೆ ಎತ್ತರ ಅಂತರ ನಾವು ತಗೋತೀವಿ. ಹಾ, ಇನ್ನಾಯ್ತು, ಇದು ಲಂಬ ಹೇಳಿದ್ರಿ. ಇನ್ನೇನ್ ಮಾಡ್ರಪ್ಪ ಅಂದ್ರ ಸೇರಿಸ್ರಿ. ಇದು ಅವಶ್ಯಕತೆ ಅದ ನಮಗ. ಯಾವಪ್ಪ ಅಂದ್ರ ಬಿ ಇ ಸೇರಿಸಿದ್ರೆ ಈಗ ಒಂದು ತ್ರಿಭುಜ ಆಯ್ತು, ಬಿ ಇ ಡಿ ಅಥವಾ ಬಿ ಡಿ ಇ ಒಂದು ತ್ರಿಭುಜ ಆಯ್ತು. ಇನ್ನು ಅದೇ ತರ ಡಿ ಸಿ ಸೇರಿಸ್ರಿ. ಇವಾಗ ಇಲ್ಲಿ ಇ ಸಿ ಡಿ ಒಂದ ತ್ರಿಭುಜ ಆಯ್ತು. ಓಕೆ ವಿದ್ಯಾರ್ಥಿಗಳೇ, ಡಯಾಗ್ರಾಮ್ ಇವಾಗ ನೀವೇನ್ ರಚನೆ ಮಾಡ್ರಿ ಅದನ್ನೇ ಬರೀರಿ. ಎರಡು ಲಂಬಗಳನ್ನ ಹೇಳಿದ್ರಿ, ಒಂದ ಡಿ ಎಂ ಲಂಬ ಎ ಸಿ, ಇನ್ನೊಂದ ಎ ಬಿಗೆ ಒಂದ್ ಲಂಬ, ಡಿ ಎಂ ಲಂಬ ಎ ಸಿ, ಅದೇ ತರ ಇ ಎನ್ ಲಂಬ ಎ ಬಿ, ಎರಡು ಲಂಬ. ಮತ್ತ ಅದ್ರ ಜೊತೆ ಏನ್ ಮಾಡಿರಪ್ಪ ಅಂದ್ರ ಬಿ ಇ ಮತ್ತು ಡಿ ಸಿ ಅನ್ನ ಸೇರಿಸಿರಿ, ಅದನ್ನೇ ಬರೀರಿ. ಬಿ ಇ ಮತ್ತು ಡಿ ಸಿ ಅನ್ನು ಸೇರಿಸಿ. ಇದಿಷ್ಟ ಆಯ್ತು ವಿದ್ಯಾರ್ಥಿಗಳೇ. ಇವಾಗ ಏನ್ ಮಾಡೋಣಪ್ಪ ಅಂದ್ರ ಇನ್ನು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ನಿಮ್ಗೆ ಗೊತ್ತದೆ, ಪಾದ ಗುಂಡ್ಲೆ ಎತ್ತರ. ಇವಾಗ ನಾವು ಈ ಅಗದಿ ಈಸಿ ಮೆಥಡ್ ಹೇಳಿರ್ತ ನೋಡ್ರಿ, ನೆನ್ಪಿಟ್ಕೋರಿ. ಇವಾಗ ಸಾಧಿಸ್ಬೇಕಾಗಿದೆನಪ್ಪ A D D B, A B ಈ ಬಾಹುದ ಮೇಲೆ ನೋಡ್ರಿ, ಎ ಬಿ ಮೇಲೆ ಎ ಡಿ ಪಾದವಾಗಿ ಒಂದ್ ತ್ರಿಭುಜ ಅದ, ಡಿ ಬಿ ಪಾದವಾಗಿ ಒಂದು ತ್ರಿಭುಜ ಅದ. ಆ ಎರಡು ತ್ರಿಭುಜದ ಹೆಸರುಗಳನ್ನ ಬರ್ಕೊಂಡ್ಬಿಡ್ರಿ. ತ್ರಿಭುಜ ಯಾವ್ದು ಇಲ್ಲಿ ಇಲ್ಲಿ ಅದ ನೋಡ್ರಿ ಚಿಗಳೆ ಮ್ಯಾಲ ತ್ರಿಭುಜ ಎ ಡಿ ಇ, ಈ ತ್ರಿಭುಜ ತ್ರಿಭುಜ ಎ ಡಿ ಇ ನ ವಿಸ್ತೀರ್ಣ. ಇನ್ ಕೆಳಗ ಅದೇ ತರ ಡಿ ಬಿ ಪಾದ ಮೇಲೆ ಒಂದು ತ್ರಿಭುಜ ಅದ, ಡಿ ಬಿ ಇ. ಈ ಕಡೆ ಸೈಡ್ ಎರಡು ಬಂದ್ಬಿಟ್ಟು ಒಂದು ಎ ಡಿ ಇ, ಇನ್ನೊಂದ ಡಿ ಬಿ ಇ. ನೀವೇನ್ ಸಾಧನೆಯೊಳಗೆ ಬರ್ದಿರಲ್ಲ ಅದ್ರ ಜೊತೆ ಎಕ್ಸ್ಟ್ರಾ ತ್ರಿಭುಜ ಒಂದು ನೆನಪಿಡಾಕ ಒಂದು ಇದನ್ನ ಹೇಳ್ತೀನಿ ನಿಮ್ಗೆ, ಮೆಥಡ್ ಈಸಿ. ಎ ಡಿ ಇ ಇಲ್ಲಿ ಡಿ ಬಿ ಇ, ಹಾ ಇವೆರಡು ಬರ್ದ್ರಿ. ತ್ರಿಭುಜ ಎ ಡಿ ವಿಸ್ತೀರ್ಣ, ತ್ರಿಭುಜ ಬಿ ಡಿ ವಿಸ್ತೀರ್ಣ is equal to ತ್ರಿಭುಜ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನಪ್ಪಾ ಅಂದ್ರ ಪಾದ ಗುಂಡ್ಲೆ ಎತ್ತರ, ಇದ್ರದ್ದು ಪಾದ ಗುಂಡ್ಲೆ ಎತ್ತರ. ಇನ್ನ ಎ ಡಿ ಇ ನ್ಯಾಗ ಪಾದ ಎತ್ತರ ಯಾವ್ದೈತಿ ಗುರುತಿಸ್ರಿ. ಪಾದ ಲಂಬಕ್ ನಾವೇನಂತ ಕರಿತೀವಪ್ಪ ಅಂದ್ರೆ ಎತ್ತರ ಅಂತ ಕರಿತೀವಿ ನೋಡ್ರಿ. ಲಂಬ ಇ ಎನ್ ಲಂಬ, ಇದು ಎ ಡಿ ಪಾದ. ಹಾಗೆ one upon two as it is A D ಗುಂಡ್ಲೆ ಪಾದ, ಇದು ಎತ್ತರ. ಎ ಡಿ ಪಾದ ಇ ಎನ್ ಎತ್ತರ. ಇನ್ ಎರಡನೇ ತ್ರಿಭುಜ ಯಾವ್ದ? ಡಿ ಬಿ ಇ ಕೆಳಗದ ನೋಡ್ರಿ ಇಲ್ಲಿ ಡಿ ಬಿ ಇ ದಾಗು ಪಾದ ಎತ್ತರ ಬರಿಬೇಕು. ಒನ್ ಅಪಾಯಿಂಟ್ ಟು ಬರೆದ್ರಿ ಆಸ್ it is ಪಾದ, ಇದು ಡಿ ಬಿ ಪಾದ ಗುಂಡ್ಲೆ ಎತ್ತರ, ಇದ್ರಾಗ ಸೇಮ್ ಎತ್ತರ ಇದನ್ನೇ ಬರಿಬೇಕು. ಯಾಕಪ್ಪ ಅಂದ್ರ ಇದು ವಿಶಾಲ ಕೋನ ತ್ರಿಭುಜ ಅದ. ವಿಶಾಲ ಕೋನ ತ್ರಿಭುಜದಾಗ ಅದ್ರ ಎತ್ತರ ಎಲ್ಲಿ ಬರ್ತದಪ್ಪ ಅಂದ್ರ ಹೊರಗೆ ಬರ್ತದ ಲಂಬ. ಹಾಗಾಗಿ ಇಲ್ಲಿ ಎಲ್ಲಿ ಇದು ಈ ಮೇಲಿನ ಶೃಂಗದಿಂದ ಎತ್ತರವನ್ನು ನೀವು ನೋಡ್ಕೊಂಡಿದ್ದಾದ್ರ ಲಂಬ ನೋಡ್ರಿ, ಹಾಗಾಗಿ ಎತ್ತರ ಇಲ್ಲಿ ಬಂತು. ಅದ್ರ ಸಂಬಂಧ ಎರಡು ತ್ರಿಭುಜಕ್ಕೆ ಎತ್ತರ ನಾವು ಅದನ್ನೇ ತಗೊಂಡಿರ್ತೀವಿ. ಹಾಗಾಗಿ ಇಲ್ಲಿ ಏನ್ ಮಾಡ್ತೀನಿ ನೋಡ್ರಿ, ನಾನು ಬರ್ರಿ ಇನ್ ಎರಡು ತರ ಇರ್ತಕ್ಕಂಥ ಸಮಾವೇಶಗಳನ್ನ ತೆಗೆದ್ಬಿಡ್ರಿ. ಮೇಲಿಂದ one upon two one upon two ಹೋಗ್ಬಿಡ್ತು. ಇ ಎನ್ ಇ ಎನ್ ಎರಡರಾಗ ಅದು ಅದು ಕ್ಯಾನ್ಸಲ್ ಆಗ್ಬಿಡ್ತು. ಇನ್ನು ಉಳಿದಿದ್ದನ್ನ ಬರಿಬೇಕು. ಏನಪ್ಪಾ ಅಂದ್ರೆ ಏನ್ ಮಾಡ್ತು, A D upon D B ಬರ್ದು, A D upon D B ಎರಡು ಭಾಗ ಸೇಮ್ ಇರ್ತದ ಅದ. ತ್ರಿಭುಜ ಎ ಡಿ ವಿಸ್ತೀರ್ಣ, ತ್ರಿಭುಜ ಬಿ ಡಿ ವಿಸ್ತೀರ್ಣ. ಇದನ್ನ ಸಮೀಕರಣ ಒಂದ್ ಅಂತ ಕರೀರಿ. ಇನ್ನು ಅದೇ ತರ ಇನ್ನು ಸಮೀಕರಣ ಇನ್ನು ಈ ಕಡೆ ಎ ಬಿ ಪಾದದ ಮೇಲೆ ಎರಡು ತ್ರಿಭುಜ ತಗೊಂಡೆ ನಾನು. ಎ ಬಿ ತ್ರಿಭುಜ ಮೇಲೆ ಎರಡು ಎ ಬಿ ಬಾಹುಗಳ ಮೇಲಿಂದ ಅದು. ಇನ್ನು ಅದೇ ತರ ಏನ್ ಮಾಡಿರಪ್ಪ ಅಂದ್ರೆ ಇನ್ನು ಎ ಸಿ ಭಾಗದಾಗ ಇನ್ನು ಆರ್ ಎಚ್ ಎಸ್ ಬರ್ಬೇಕಲ್ಲ, A E upon E C ಬರ್ಬೇಕಲ್ಲ, ಅದ್ರ ಸಲುವಾಗಿ ಏನ್ ಮಾಡ್ರಿ ನೀವು, ಎ ಇ ಪಾದದ ಮೇಲೆ ಒಂದ್ ತ್ರಿಭುಜ ಅದ ಮತ್ ಇ ಸಿ ಪಾದದ ಮೇಲೆ ಒಂದ್ ತ್ರಿಭುಜ ಅದ. ಎ ಇ ಪಾದ ಮೇಲೆ ಯಾವ್ದಪ್ಪ ಅಂದ್ರೆ ಅದೇ ಮ್ಯಾಲಿಂದೆ ಎ ಇ ಡಿ ಕಡೆ ಬರ್ತದೆ ನೋಡ್ರಿ, ಅಂದ್ರೆ ಅದೇ ಯಾವಪ್ಪ ಎ ಡಿ ಇನೇ. ಮತ್ ಇ ಸಿ ಮೇಲೆ ಯಾವ್ದದ, ಇ ಸಿ ಡಿ ಕಡೆ.
ಹಾಗಾಗಿ ಇನ್ನ ಇದು ಈ ಒಂದು ತ್ರಿಭುಜ ಮತ್ತು ಇದು ಒಂದು ತ್ರಿಭುಜ, ಇವು ಎರಡು ತ್ರಿ- ತ್ರಿಭುಜಗಳನ್ನೇ ಹೆಸರು ಬರಿಬೇಕು. ಇದ್ರ ಹೆಸರು ಏನಪ್ಪಾ ಅಂದ್ರ ಆ, ತ್ರಿಭುಜ ಎ ಡಿ ಇ ವಿಸ್ತೀರ್ಣ ಬಾಗ್ಲೆ ತ್ರಿಭುಜ ಬರ್ದ ನೋಡ್ರಿ ಇಲ್ಲಿ, A D E A D E ವಿಸ್ತೀರ್ಣ ಬಾಗ್ಲೆ ಸಿಇ ಡಿ ವಿಸ್ತೀರ್ಣ, ಸಿಇ ಡಿ ನ ವಿಸ್ತೀರ್ಣ. ತ್ರಿಭುಜ ವಿಸ್ತೀರ್ಣ ಕಂಡು ಸೂತ್ರ ಮತ್ತೆ ಅದೇ ಯಾವ್ದಪ್ಪ ಅಂದ್ರ ಒನ್ ಅಪಾಯಿಂಟ್ ಟು ಪಾದ ಗುಂಡ್ಲೆ ಎತ್ತರ. ಒನ್ ಅಪಾಯಿಂಟ್ ಟು ಪಾದ, ಇವಾಗ ಇದು ಪಾದ, ಇದ್ರ ಎತ್ತರ ಇಲ್ಲಿ ಅದ ನೋಡ್ರಿ, ಇದು ಎತ್ತರ. ಎ ಡಿ ಎ ಇ ಪಾದ, ಡಿ ಎಂ ಎತ್ತರ. ಇನ್ನಿಲ್ಲಿ ಕೆಳಗನೆ ಸಿಇ ಡಿದಾಗ ಸಿಇ ಪಾದ ಮತ್ ಡಿ ಎನ್ ಎ ಎತ್ತರ. ಹಾಗಾಗಿ ಇಲ್ಲಿ ಮತ್ತೆ ಸೇಮ್ ಕ್ಯಾನ್ಸಲ್ ಆತ್ಪ, one upon two one upon two cancel ಆಗಿ ಹೋಗ್ಬಿಡ್ತು. One upon two one upon two ಹೋಯ್ತು, ಡಿ ಎಂ ಡಿ ಎಂ ಹೋಗ್ಬಿಡ್ತು. ಉಳಿತೇನಪ್ಪ ಇವಾಗ? ಇವೆ ಅಷ್ಟು ಉಳ್ದೈತಿ. ಇದನ್ನೇ ಬರೆದು ಬಿಡ್ರಿ ಇಲ್ಲಿ, A E upon E C. ಇದು ಸೇಮ್ ಇರ್ತದೆ ಎಡಬದಿಯಲ್ಲಿ. ಈಗ ಸಮೀಕರಣ ಎರಡನೇ ಸಮೀಕರಣ ಸಿಕ್ತು. ತ್ರಿಭುಜ ಎ ಡಿ ಇ ನ ವಿಸ್ತೀರ್ಣ ಬಾಗ್ಲೆ ತ್ರಿಭುಜ ಸಿ ಇ ಡಿ ನ ವಿಸ್ತೀರ್ಣ ಇಸ್ಕೊಟ್ಟು ಏನಪ್ಪಾ? A E upon E C. ಈಗ ನಾವು ಸಾಧನೆಯ ಒಳಗೆ ಏನದ? A D is equal to D B, A D upon D B is equal to A E upon E C. ಇವೆರಡು ಸಮ ಅಂತ ಹೇಳಿ ನಾವು ಸಾಧಿಸ್ಬೇಕು. ಇವು ಬಲಬದಿ ಎರಡು ಸಮ ಆಗ್ಬೇಕಂದ್ರ ಈ ಎಡಬದಿನ ಎರಡು ಸಮೀಕರಣ ಎಡಬದಿ ಅಂಶಗಳು ಸಮ ಆಗಬೇಕು. ಅವಾಗ ಬಲಬದಿ ಸಮ ಆಗ್ತೈತಿ. ಈಗ ಎರಡು ತರ ನೋಡಪ್ಪ, ಮ್ಯಾಲ ಎ ಡಿ ಇ ಇಲ್ಲಿ ಅದ, ಇಲ್ಲಿ ಅಂಶ ಎ ಡಿ ಇ ಅದ. ವ್ಯತ್ಯಾಸ ಏನಪ್ಪಾ ಅಂದ್ರ ಇಲ್ಲಿ ಛೇದ ಪದ ಬಿ ಡಿ ಇ ಅದ, ಇಲ್ಲಿ ಛೇದ ಪದ ಸಿ ಇ ಡಿ ಅದ. ಹಾಗಾಗಿ ಇವೆರಡು ಛೇದ ಪದ ನಾವು ಸಮ ಅಂತೇಳಿ ಸಾಧಿಸಿದ್ವಿ ಅಂದ್ರ ಎರಡು ತರ ಎಡಭಾಗ ಸಮ ಆಗ್ತೈತಿ. ವಿದ್ಯಾರ್ಥಿಗಳೇ, ಈಗ ನೀವು ಒಂಬತ್ತನೇ ತರಗತಿಯಲ್ಲಿ ಒಂದು ಅಂಶವನ್ನು ಕಲ್ತಿದ್ರಿ, ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ನೋಡ್ರಿ, ಅದು ಗೊತ್ತಾದ್ರೆ ನಿಮ್ಗೆ ಸುಲಭ ಗೊತ್ತಾಗ್ತೈತಿ. ಇಲ್ಲಿ ಎರಡು ಸಮಾಂತರ ರೇಖೆಗಳದಾವ. ಇಲ್ಲಿ ಒಂದು ಎ ಬಿ ಮತ್ತೆ ಒಂದು ಮಾರ್ಕ್ ಮಾಡ್ತಾ ಒಂದು ಬಾವು. ಈ ಎ ಬಿ ಪಾದವಾಗಿ ಒಂದು ತ್ರಿಭುಜ ಅದ ನೋಡ್ರಿ ಇಲ್ಲಿ, ಎ ಬಿ ಸಿ ಒಂದು ತ್ರಿಭುಜ. ಇಲ್ಲಿ ಮತ್ತೊಂದು ತ್ರಿಭುಜ ಅದ, ಇದಕ್ಕೆ ಡಿ ಹೆಸರು ಕೊಡ್ತು. ಎ ಬಿ ಪಾದನೆ ಅದ, ಆದ್ರ ಅಂಶ ಬೇರೆ ಅದ ನೋಡ್ರಿ ಮೇಲಿಂದ. ಈ ಎರಡು ತ್ರಿಭುಜ ಸಾಮ್ಯತೆ ಏನಪ್ಪಾ ಅಂದ್ರ ಎರಡು ತರ ಪಾದ ಒಂದೇ ಅದ ಮತ್ತ ಅವು ಎರಡು ಒಂದೇ ಜೊತೆ ಸಮಾಂತರ ರೇಖೆಗಳ ನಡಬಾರ್ಕ ಅದಾವ. ಹಾಗಾಗಿ ಏನಾಗ್ತೈತಪ್ಪ ಅಂದ್ರ ಈ ಪಾದ ಒಂದೇ ಹೊಂದಿರುವ ಮತ್ತು ಎರಡು ಒಂದೇ ಜೊತೆ ಸಮಾಂತರ ರೇಖೆಗಳ ನಡಬಾರ್ಕ ಇರ್ತಕ್ಕಂತ ತ್ರಿಭುಜಗಳ ವಿಸ್ತೀರ್ಣ ಸಮ ಇರ್ತೈತಿ. ಹಾಗಾಗಿ ಇಲ್ಲಿ ಇರ್ತಕ್ಕಂತ ನಮ್ಮ ತ್ರಿಭುಜಗಳ ಕೂಡ ಏನಾಗ್ಯಾವಪ್ಪ ಅಂದ್ರ ಬಿ ಡಿ ಇ ಮತ್ತು ಸಿಇ ಡಿ ಎರಡು ಒಂದೇ ಜೊತೆ ಸಮಾಂತರ ರೇಖೆಗಳ ಮಧ್ಯೆ ಅದಾವ. ಅವು ಯಾವಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ಈಗ ಅವನೇ ದತ್ತ ಕೊಟ್ಟ ನಮಗ, ಡಿ ಇ ಸಮಾಂತರ ಬಿ ಸಿ ಅಂತ ಅವ್ನು ಕೊಟ್ಟಾನ. ಹಾಗಾಗಿ ಆಯ್ತು. ಇವಾಗ ಇಲ್ಲಿ ಏನಪ್ಪಾ ಅಂದ್ರ ಇದು ಇದು ತ್ರಿಭುಜ ಡಿ ಇ ಬಿ ಮತ್ತು ತ್ರಿಭುಜ ಇ ಸಿ ಡಿ ಎರಡು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇದ್- ಇವೆ ಮತ್ತು ಡಿ ಇ ಒಂದೇ ಪಾದವನ್ನು ಹೊಂದಿರತಕ್ಕಂಥ ತ್ರಿಭುಜ ಅದಾವ ನೋಡಿ. ಡಿ ಇ ಪಾದವಾಗಿ ನಾವು ತ್ರಿಭುಜ ಹೇಳ್ಬೋದು, ಡಿ ಬಿ ಇ ಪಾದ ಡಿ ಬಿ ಇ ಮತ್ತು ಅದೇ ರೀತಿ ಡಿ ಇ ಪಾದವಾಗಿ ಇದು ಕೂಡ ಆದಪ್ಪ. ಹಾಗಾಗಿ ಇವು ಎರಡರ ವಿಸ್ತೀರ್ಣ ಏನಾಗ್ತೈತಪ್ಪ? ಸಮ ಆಗ್ತೈತಿ. ಹಾಗಾಗಿ ನಾ ಇಲ್ಲಿ ಏನ್ ಬರ್ತೀನಪ್ಪ ಅಂದ್ರೆ ಇಲ್ಲಿ ಅದೇ ಬರ್ತ ನೋಡು, ತ್ರಿಭುಜ ಬಿ ಡಿ ಇ ಮತ್ತು ತ್ರಿಭುಜ ಸಿ ಇ ಡಿ ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇದ್- ಮಧ್ಯೆ ಅವು ಯಾವಪ್ಪ? ಡಿ ಸಮಾಂತರ ಬಿ ಸಿ ಮಧ್ಯೆ ಇವೆ ಮತ್ತು ಒಂದೇ ಪಾದ ಡಿ ಇ ಅನ್ನು ಹೊಂದಿವೆ. ಹಾಗಾಗಿ ಅವು ಎರಡು ಒಂದೇ ಪಾದವನ್ನ ಡಿ ಇ ಅನ್ನ ಹೊಂದ್ಯಾವು. ಹಾಗಾಗಿ ಈಗ ಏನ್ ಮಾಡ್ತಾನ, ಎರಡದ್ರ ಛೇದ ಪದ ಇದ್ರದ್ದು ಒಂದನೇದ್ರದ್ದು ಮತ್ತು ಸಮೀಕರಣ ಎರಡನೇದ್ರ ಛೇದ ಪದ ಸಮ ಹತ್ಬಾರ್ದು ಬಿಟ್ಟೆ. ನೆನಪಿಟ್ಕೊಳಕ್ ಈಸಿ ವಿಧಾನ ಹೇಳಾಕತ್ನು. ಎರಡು ತರ ಸಮ ಛೇದ ಪದ ಸಮೀಕರಣ ಒಂದ್ರದ್ದು ಸಮೀಕರಣ ಎರಡು ತರ ಛೇದ ಪದ ಛೇದಲ್ಲಿರ್ತಕ್ಕಂಥ ತ್ರಿಭುಜಗಳು ವಿಸ್ತೀರ್ಣ ಸಮ ಬರ್ದು ಬಿಟ್ಟೆ. ಹಾಗಾಗಿ ಇನ್ನು ಸಮೀಕರಣ ಒಂದು ಇದನ್ನು ಮೂರತ್ ಕರೀನು. ಇನ್ನು ಮೂರು ಸಮೀಕರಣಗಳನ್ನು ಹೋಲಿಸೋಣ. ಸಮೀಕರಣ ಒಂದು, ಸಮೀಕರಣ ಎರಡು, ಸಮೀಕರಣ ಮೂರರಿಂದಾಗಿ ಏನಾಗ್ಬಿಡ್ತೈತಪ್ಪ ಅಂದ್ರ R H S A D upon D B is equal to A E upon E C ಬಂದ್ಬಿಡ್ತು. ಯಾಕೆ ಬಾ ಇವು ಎರಡು ಸಮ ಆದವು ಅಂದ್ರ ಎರಡು ತ್ರಿ ಎಡಭಾಗ ಸಮ ಆಗ್ಬಿಡ್ತು. ಎ ಇಲ್ಲಿ ಸಮೀಕರಣ ಒಂದರಾಗ ಏನದ? A D E upon B D E ಅದ. ಸಮೀಕರಣ ಎರಡರಾಗ A D E upon ಈ ಸಿ ಇ ಡಿ ಬದಲಾಗಿ ಕೂಡ ನಾ ಏನ್ ಬರಿಬೋದು? ಬಿ ಡಿ ಇನೇ ಬರಿಬೋದು. ಯಾಕೆ ನೋಡ್ರಿ, ಇಲ್ಲಿ ಸಿ ಇ ಡಿ ಸಮ ಯಾವ್ದದ? ಬಿ ಡಿ ಇ ಅದ. ಹಾಗಾಗಿ ಈ ಸಿ ಇ ಡಿ ಬದಲಾಗಿ ಏನ್ ಬರಿತೀನಿ ನಾನು ಇವಾಗ? B D E. ಹಾಗಾಗಿ ಇಲ್ಲಿ ನೋಡ್ರಿ, A D E upon B D, ಇಲ್ಲಿ A D E upon B D E ಬಂದ್ಬಿಡ್ತು. ಎರಡು ತ್ರ ಎಡಭಾಗ ಸಮ ಇದ್ರ ಬಲಭಾಗ ಕೂಡ ಸಮ ಇರ್ತೈತಿ. ಹಾಗಾಗಿನೇ ಸಮೀಕರಣ ಒಂದು, ಸಮೀಕರಣ ಒಂದು, ಎರಡು ಮತ್ತು ಮೂರರಿಂದ ನಾ ಏನ್ ಹೇಳ್ತೀನಿ ಇವಾಗ? A D upon D B is equal to A E upon E C. ವಿದ್ಯಾರ್ಥಿಗಳು ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗ ಸಂಪೂರ್ಣವಾಗಿ ನಾಲ್ಕು ಅಂಕಕ್ಕಿದ್ರೆ ನಾಲ್ಕು ಅಂಕ, ಐದು ಅಂಕಕ್ಕಿದ್ರ ಐದು ಅಂಕ ಸಿಗ್ತಾವ. ವಿದ್ಯಾರ್ಥಿಗಳು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ. ಮತ್ತು ಈ ತ್ರಿ ತ್ರಿಭುಜ ಈ ಸಾಧನೆ ಬಗ್ಗೆ ಏನಾದರೂ ನಿಮಗ ಡೌಟ್ಸ್ ಮತ್ತು ಏನಾದರೂ ಸಮಸ್ಯೆಗಳಿದ್ರ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಬರೀರಿ. ಮುಂದಿನ ಪ್ರಮೇಯಲ್ಲಿ ಅದನ್ನು ನಾನು ಮತ್ತೆ ಚೇಂಜ್ ಮಾಡಿರ್ತೀನಿ.